ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದ ನೂತನ ಸಂಸದರಾಗಿ ಕ್ಯಾಪ್ಟನ್ Brijesh Chowta ಅವರು ಇವತ್ತು ಆಯ್ಕೆಯಾಗಿದ್ದಾರೆ. ಅವರು ನಮ್ಮ ಜೊತೆ ಇದ್ದಾರೆ. ಆಯ್ಕೆಯಾಗಿದ್ದಾರೆ, ಕಾಂಗ್ರೆಸ್. ಏನು ಅನಿಸುತ್ತೆ ಈ ಒಂದು ಸಂಸದರಾಗಿ ಆಯ್ಕೆಯಾಗಿದ್ದೀರಾ?
ನೋಡಿ, ಒಬ್ಬ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತನಿಗೆ ಇವತ್ತು ಅತ್ಯಂತ ಸಂಭ್ರಮದ ಕ್ಷಣ, ಹೆಮ್ಮೆಯ ಕ್ಷಣ, ಖುಷಿಯ ಕ್ಷಣ. ಆ ಭಾರತೀಯ ಜನತಾ ಪಾರ್ಟಿ ಒಬ್ಬ ಸಾಮಾನ್ಯ ಕಾರ್ಯಕರ್ತ ಸಂಸದನಾಗಿ ಬೆಳಿಬೋದು. ಯಾವುದೇ ರಾಜಕೀಯ ಹಿನ್ನೆಲೆ ಇಲ್ಲದವನು, ಹಣ ಇಲ್ಲದವನು, ಸೈನ್ಯದಲ್ಲಿ ಕೆಲಸ ಮಾಡಿದವನಿಗೆ ಒಂದು ಅವಕಾಶವನ್ನು ಭಾರತೀಯ ಜನತಾ ಪಾರ್ಟಿ ಕೊಟ್ಟಿದೆ. ನಮ್ಮ ಕಾರ್ಯಕರ್ತರು, ನಮ್ಮ ಸಂಘಟನೆ ಒಟ್ಟು ಸೇರಿ ನನ್ನನ್ನು ಗೆಲ್ಲಿಸಿದೆ. ನನ್ನ ಬದ್ಧತೆ ಇದೆ ಹಿಂದುತ್ವಕ್ಕೆ, ಈ ಜಿಲ್ಲೆಯ ಅಭಿವೃದ್ಧಿಯನ್ನು ಮಾಡಬೇಕನ್ನುವಂಥ ಪ್ರಾಮಾಣಿಕ ಕಳಕಳಿ ನನ್ನಲ್ಲಿದೆ. ಅದಕ್ಕೆ ಈ ತುಳುನಾಡಿನ ದೈವದೇವರ ಆಶೀರ್ವಾದವನ್ನು ನಾನು ಈ ಸಂದರ್ಭದಲ್ಲಿ ಕೋರ್ತಾ ಇದ್ದೇನೆ.
ಪಕ್ಷದಲ್ಲಿ ಗುರುತಿಸಿಕೊಂಡಿದ್ದಾರೆ, ಆದರೆ ಚುನಾವಣೆಗೆ ನಿಂತಿರುವಂಥದ್ದು ಪ್ರಥಮ, ಅದರ ಜೊತೆಗೆ MP ಆಗಿ ಆಯ್ಕೆಯಾಗಿದ್ದೀರಿ, ಏನು ಅನಿಸುತ್ತೆ?
ಖುಷಿ ಆಗ್ತಾ ಇದೆ, ಹೆಮ್ಮೆ ಆಗ್ತಾ ಇದೆ. ಜೊತೆಗೆ ಒಂದು ದೊಡ್ಡ ಜವಾಬ್ದಾರಿಯನ್ನು ಪಾರ್ಟಿ ಕಾರ್ಯಕರ್ತರು, ಸಂಘಟನೆಯ ಹಿರಿಯರು ನನಗೆ ಹಾಕಿದ್ದಾರೆ. ನಾನು ಆಗಲೇ ಹೇಳಿದ ಹಾಗೆ ದೈವದೇವರ ಆಶೀರ್ವಾದವನ್ನು ಕೋರ್ತಾ ಇದ್ದೇನೆ, ಕಾರ್ಯಕರ್ತರ ಸಹಕಾರವನ್ನು ಕೋರ್ತಾ ಇದ್ದೇನೆ, ಈ ಜಿಲ್ಲೆಯ ಪ್ರಬುದ್ಧ ಮತದಾರರ ಸಹಕಾರವನ್ನು ಕೋರ್ತಾ ಇದ್ದೇನೆ. ಈ ಕಾರ್ಯದಲ್ಲಿ ಯಶಸ್ವಿ ಆಗ್ತೇನೆ ಅನ್ನುವಂಥ ವಿಶ್ವಾಸ ನನಗಿದೆ.
ಈ ಬಾರಿ ಕ್ಷೇತ್ರದಲ್ಲಿ ಜಾತಿ ಲೆಕ್ಕಾಚಾರಗಳೆಲ್ಲ ವರ್ಕೌಟ್ ಆಗುತ್ತೆ ಅಂತ ಇತ್ತು, ಆದರೆ ಈಗ ನಿಮ್ಮ ಅಂತರ ನೋಡುವಾಗಲೂ ಅದನ್ನು ಗಮನಿಸ್ಬೋದು. ಹೇಗಾಯ್ತು ಇದು?
ಈ ಜಿಲ್ಲೆಯ ಜನರು ಹಿಂದುತ್ವಕ್ಕೆ ಬೆಂಬಲವನ್ನು ಕೊಡುವವರು, ಈ ಜಿಲ್ಲೆಯ ಜನರು ರಾಷ್ಟ್ರೀಯತೆಗೆ ಬೆಂಬಲವನ್ನು ಕೊಡುವವರು, ಈ ಜಿಲ್ಲೆಯ ಜನರು ಅಭಿವೃದ್ಧಿಯ ಬಗ್ಗೆ ಪ್ರಾಮಾಣಿಕ ಕಳಕಳಿ ಇಟ್ಕೊಂಡವರಿಗೆ ಬೆಂಬಲವನ್ನು ಕೊಡುವವರು. ಈ ಜಿಲ್ಲೆಯ ಜನರು ಈ ರೀತಿ ಮನಸ್ಸುಗಳನ್ನು ಒಡೆಯುವುದಕ್ಕೆ ಬೆಂಬಲವನ್ನು ಕೊಡೋದಿಲ್ಲ, ಮನಸ್ಸನ್ನು ಜೋಡಿಸುವುದಕ್ಕೆ ಬೆಂಬಲವನ್ನು ಕೊಡ್ತಾ ಇದ್ದಾರೆ. ಹೇಳಿ ಕೇಳಿ ನಾನೊಬ್ಬ ಸೈನಿಕ, ನಾನು ರಾಷ್ಟ್ರೀಯತೆಯ ಆಧಾರದಲ್ಲಿ, ರಾಷ್ಟ್ರ ಸರ್ವೋಪರಿ ಅನ್ನುವಂಥ ಆಧಾರದಲ್ಲಿ ಬದುಕಿದವನು. ಇನ್ನು ಮುಂದೆಯೂ ಕೂಡ ಅದೇ ರೀತಿಯಲ್ಲಿ ಬದುಕ್ತೇನೆ. ಎಲ್ಲರನ್ನು ಒಂದಾಗಿ ಒಟ್ಟಾಗಿ ತೆಗೆದುಕೊಂಡು ಹೋಗುವ ಪ್ರಯತ್ನವನ್ನು ಮಾಡ್ತೇನೆ.
ನೂತನ ಸಂಸದರಾಗಿ ಆಯ್ಕೆಯಾಗಿದ್ದೀರಿ, ಮುಂದೆ ಈ ಜಿಲ್ಲೆಯ ಅಭಿವೃದ್ಧಿಯ ಕನಸು ಯಾವ ರೀತಿ ಇದೆ?
ಜಿಲ್ಲೆಯ ಅಭಿವೃದ್ಧಿಯ ಬಗ್ಗೆ ಒಂದಷ್ಟು ಕನಸುಗಳನ್ನು ನಾನು ಇಟ್ಕೊಂಡಿದ್ದೇನೆ. ಅದರ ಬಗ್ಗೆ ನವಯುಗ ನವಪಥ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೇನೆ. ಅದರ ವಿಷಯದಲ್ಲಿ ಇನ್ನೂ ವಿಸ್ತೃತವಾಗಿ ಚರ್ಚೆಯನ್ನು ಮಾಡಿ ಈ ಜಿಲ್ಲೆಯ ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ಮತ್ತು ಈ ಜಿಲ್ಲೆಯ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಅಭಿವೃದ್ಧಿ ಮಾಡುವ ದೃಷ್ಟಿಯಿಂದ ಎಲ್ಲರ ಸಹಕಾರವನ್ನು ಕೋರ್ತಾ ಇದ್ದೇನೆ. ಮತ್ತು ಆ ದಿಸೆಯಲ್ಲಿ ದಿನದ 24 ಗಂಟೆ 365 ದಿವಸ ಕೆಲಸ ಮಾಡಬೇಕನ್ನುವಂಥ ಯೋಚನೆ ಇದೆ. ನನಗೆ ವಿಶ್ವಾಸ ಇದೆ, ನಮ್ಮ ಕಾರ್ಯಕರ್ತರ ಬೆಂಬಲದೊಂದಿಗೆ, ನಮ್ಮ ಸಂಘಟನೆಯ ಪ್ರಮುಖರ ಸಹಕಾರದೊಂದಿಗೆ, ಶಾಸಕರುಗಳ ಸಹಕಾರದೊಂದಿಗೆ ಈ ಕಾರ್ಯದಲ್ಲಿ ಯಶಸ್ವಿ ಆಗ್ತೇನೆ ಅನ್ನುವಂಥ ವಿಶ್ವಾಸ ನನಗಿದೆ.
ಇದು ಸಂಸದರಾಗಿ ಆಯ್ಕೆಯಾಗಿರುವಂಥ ಕ್ಯಾಪ್ಟನ್ Brijesh Chowta ಅವರ ಮಾತು. ಕ್ಯಾಮ್ರಾಮನ್ ನಿಶಾಂತ್ ಜೊತೆ ಸುಖಪಾಲ್ ಪೊಳಲಿ, Public TV, Mangaluru.